Good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಸಂಜೆ ಮಳೆ ಬಂದಿದೆಯಾ, ಹಾಗಾಗಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಾಗಿದ್ದಾವೆ ಅಂದರೆ ಆ ಮಳೆ ಬಂದಾಗ ನೋಡೋಕ್ಕೆ ಚೆಂದ. ಅದ್ರ ಮೇಲ್ಗಡೆ ಎಲ್ಲ ನೀರು ನಿಂತಿರುತ್ತಲ್ಲ, ಅದು ನೋಡೋಕ್ಕೆ ಚೆಂದ. ಇವತ್ತು ಬೇಗ ಎದ್ದಿದ್ದೆ ನಾನು, 5:30ಗೆ ಎದ್ದಿದ್ದೆ. ಹಾಗಾಗಿ ಕೆಲಸ ಎಲ್ಲ ಸುಮಾರು ಆಗಿದೆ. ಪಾತ್ರೆನೂ ಒಂದು ಸ್ವಲ್ಪ ಒರೆಸಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೊರಟರು, ಅವ್ರನ್ನ ಕಳ್ಸೋಕೆ ಬಂದೆ. ಆಮೇಲೆ ಪೇಪರ್ ಹಾಕೋರು ಬಂದರು, ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತ್ಕೊಂಡೆ. ಹಾಗಾಗಿ ಟೈಮು ಹೋಯಿತು. ಇವತ್ತು ರೊಟ್ಟಿ ಮಾಡಿ ಬದನೆಕಾಯಿ ಬಜ್ಜಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಿನ್ನೆ ನಮ್ಮ ಮನೆಯವರು ಬದನೆಕಾಯಿ ತರ್ತೀನಿ ಅಂತ ಹೇಳಿದರು, ಮರೆತೇ ಬಂದಿದ್ದಾರೆ. ಹಾಗಾಗಿ ಅದು ರೊಟ್ಟಿ ಕ್ಯಾನ್ಸಲ್ ಆಯಿತು. ಅನ್ನ ಇದೆ ಸುಮಾರು, ರೊಟ್ಟಿಗೆ ಅಂತ ಅನ್ನ ಮಾಡ್ಕೊಂಡಿದ್ನ ನಾನು. ರೊಟ್ಟಿ ಮಾಡಲ್ಲ, ನಾಳೆ ಮಾಡ್ತೀನಿ ರೊಟ್ಟಿನ. ಸಿಂಬನಿಗೆ ಹೆಂಗಿದ್ರು ಅನ್ನ ಬೇಕೇ ಬೇಕಲ್ಲ, ಹಾಗಾಗಿ ಸಿಂಬಾಗ ಆಗುತ್ತೆ ರಾತ್ರಿ ಮಾಡಿರೋ ಅನ್ನ ಅದು. ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ಅದಕ್ಕೆ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಅವರೆಕಾಳು ಇದೆಯಾ, ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂರಿ ಮಾಡೋಣ ಅಂತಲೂ ಅಂದ್ಕೊಂಡೆ, ಪೂರಿ ಸಾಗು. ಆಮೇಲೆ ಮನೆಯವ್ರು ಬೇಡ ಉಪ್ಪಿಟ್ಟೆ ಮಾಡು ಪರವಾಗಿಲ್ಲ ಅಂತ ಅಂದರು. ಗೋಧಿ ರವೆ ತರಿಸ್ಕೊಂಡಿದ್ದೆ, ಅದನ್ನು ಹುರಿದೇ ಇಲ್ಲ. ತುಂಬ ದಿನ ಆಗೋಗಿದೆ, ನಂಗೆ ನೆನಪೇ ಇಲ್ಲ. ಇವತ್ತು ಹುರಿದಿಟ್ಕೊಂಡ್ರೆ ಸರಿಯಾಗುತ್ತೆ. ನಾನೇನು ಮಾಡ್ತೀನಿ, ರೊಟ್ಟಿ ಮಾಡೋ ದಿನ ಗೋಧಿ ರವೆ ಆ ಥರ ಏನಾದರೂ ಹುರಿಯೋದಿದ್ದರೆ ಇಟ್ಕೊಂಡಿರ್ತೀನಿ. ನನಗೆ ರೊಟ್ಟಿನೂ ಮಾಡ್ತಾಯಿರ್ತೀನಿ, ಈ ಕಡೆ ಹುರಿತಾನೂ ಇರೋಕ್ಕಾಗುತ್ತೆ. ನನಗೆ ಒಂದೇ ಕಡೆ ಗಮನ ಕೊಟ್ಟು ಕೆಲವೊಂದು ಸಲ ಮರ್ತೋಗ್ಬಿಡುತ್ತೆ ಅದು ಬೇರೆ ಏನಾದರೂ ಕೆಲಸ ಮಾಡ್ತಾಯಿದ್ರೆ. ರೊಟ್ಟಿ ಮಾಡ್ತಾಯಿದ್ರೆ ಅಲ್ಲೇ ಇರ್ತೀನಲ್ಲ, ಹಾಗಾಗಿ ಹುರಿಯೋದೇನಾದರೂ ಇದ್ದರೆ ಆ ಟೈಮಲ್ಲಿ ಎಂಥ ಹುರಿಯೋದು, ಅದೇ ಗೋಧಿ ರವೆ ಒಂದೇ ಹುರಿಯೋದು. ಅದು ಇವಾಗ ಇವಾಗ ಉಪ್ಪಿಟ್ಟು ತಿಂತಾ ಇದ್ದಾರೆ, ಹಾಗಾಗಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟಂದರೆ ಆಗಲ್ಲ. ಉಪ್ಪಿಟ್ಟು ಮಾಡಿದಾಗ ಕಾಯಿ ಚಟ್ನಿ ಮಾಡಬೇಕು, ನೋಡ್ತೀನಿ, ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ.
ಕಾಯಿ ಸುಲ್ಕೊಡಿ ಅಂತ ಅಂದೆ, ಕಾಯಿ ಇಲ್ಲ, ತುರಿದಿದ್ದು ಒಂದು ಸ್ವಲ್ಪ ಇದೆ. ಇವತ್ತು ಏನೂ ಕೆಲಸ ಇಲ್ಲಲ್ಲ, ಹಾಗಾಗಿ ಕಾಯಿ ತುರಿದಿಟ್ಕೊಬಿಡೋಣ ಅಂದ್ಕೊಂಡೆ. ಮಧ್ಯಾಹ್ನ ಸಂಜೆ ತಿಂಡಿಗೆ ಬರ್ತಾರಲ್ಲ, ಆವಾಗಾರು ಸುಲಿಸ್ಕೊಂಡು ತುರಿದು ಇಟ್ಕೊತೀನಿ. ಸಿಂಬ ಇಲ್ಲ, ಹೊರಗಡೆ ಹೋಗಿದ್ದಾನೆ. ಮತ್ತೆ ಅಷ್ಟೇ ಸಿಂಬನ ಕೂದಲು ಯಾಕೋ ಗೊತ್ತಿಲ್ಲ ಜಾಸ್ತಿ ಉದುರುತ್ತಾ ಇದೆ, ತುಂಬ ಅಂದರೆ ತುಂಬ. ನಿನ್ನೆ ಸಂಜೆ ಒಳಗೆ ಬಂದಿದ್ದ, ಒಂದು 5 ನಿಮಿಷ ಬಂದಿದ್ದ. ಇಡೀ ಮನೆ ರಾತ್ರಿ ಊಟ ಹಾಕೋ ಟೈಮಲ್ಲಿ, ನಮ್ಮನೆಯವ್ರು ಊಟ ಹಾಕೋ ಸ್ವಲ್ಪ ಲೇಟ್ ಆಯಿತು ಅಂತ ಒಳಗೆ ಬಂದಿದ್ದ. ಇಡೀ ಮನೆ ಕೂದಲು ಬಿದ್ದಿತ್ತು. ರಾತ್ರಿ ಒಂದು ಸಲ ಗುಡಿಸಿದ್ದೀನಿ, ಬೆಳಗ್ಗೆನೂ ಇಷ್ಟು ಸಿಕ್ಕಿತ್ತು ಕೂದಲು. ಒಂದೊಂದು ಸಲ ಉದುರುತ್ತೆ. ಎಗ್ ತಂದು ಇಟ್ಟಿದ್ದಾರೆ, ಹಾಕೋಕ್ಕೆ ಅವರಿಗೂ ಟೈಮ್ ಆಗ್ತಾ ಇಲ್ಲ, ಅಂದರೆ ಟೈಮಲ್ಲ, ನೆನಪಾಗ್ತಾ ಇಲ್ಲ. ಹಸಿದೇ ಹಾಕ್ತಾಯಿದ್ದೀವಿ ಈಗ, ಬೇಯಿಸಿ ಗೀಸಿ ಎಲ್ಲ ಹಾಕಲ್ಲ ನಾವು, ಒಳಗೆ ತರಲ್ಲ, ಇಲ್ಲಿ ಶೆಡ್ಡಲ್ಲೇ ಇಟ್ಟಿರ್ತೀನಿ ಎಗ್ನ, ಇಲ್ಲೇ ಹೊಡೆದು ಇಲ್ಲೇ ಹಾಕ್ತಾರೆ. 2 ದಿನ ಆಗಿತ್ತು ನಂದಾಗಿತ್ತು ಊಟ ಹಾಕೋ ಬಾರಿ. ರಾತ್ರಿ ಹಾಕ್ರಿ ಅಂದೆ, ರಾತ್ರಿ ಬೇಡ ಬೆಳಗ್ಗೆ ಹಾಕ್ತೀನಿ ಅಂತ ಹೇಳಿದ್ರು. ಸಿಂಹನು ಹೊರಗೆ ಹೋಗಿದ್ದಾನೆ. ಕಟ್ಟೆ ಅದೇ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಬಂದಮೇಲೆ ಮತ್ತೆ ಹಾಗೆ ಕಟ್ಟೆ ಗಲೀಜು ಮಾಡ್ತಾನೆ. ನಿನ್ನೆ ಕಟ್ಟೆ ಎಲ್ಲ ತೊಳೆದಿದ್ದೀನಿ, ಅಂದರೂ ಒಂದು ಸಲ ಸೋಪಿನ ಪುಡಿ ಹಾಕಿ ಬ್ರಷ್ ಹಾಕಿ ತೊಳೆಯೋಣ ಅಂತ. ಯಾರನ್ನಾರು ಕೆಲಸದವ್ರಿಗೆ ಬರೋಕ್ಕೆ ಹೇಳ್ತೀನಿ, ನಂಗೆ ಆಗಲ್ಲ ಈಗ ಮಾಡೋಕ್ಕೆ, ಕೈಯೆಲ್ಲ ನೋವು ಬರುತ್ತೆ ತುಂಬ ಹೊತ್ತು ತಿಕ್ಕಿದ್ರಲ್ಲ, ಇಲ್ಲೆಲ್ಲ ತುಂಬ ಪಾಚಿ ಕಟ್ಟಿದೆಯಾ. ತಿಂಡಿ ಟೈಮಿಗೆ ಬಂದರೆ ಇವ್ರ ಜೊತೆ ತಿಂಡಿ ತಿಂದು ಮತ್ತೆ ಹಾಗೆ ವಾಪಸ್ ಹೋಗೋಕ್ಕೂ ಬರುತ್ತೆ ಅಂತ ಹೇಳಿದ್ದೀನಿ. ಹೇಳ್ತಾನು ತುಂಬ ದಿನವೂ ಆಯಿತು. ನಾನು ಬರೀ ಹಿಡಿ ಹಾಕೋಣ, ಹಾಗೆ ಒಂದು ನೀರು ಹಾಕಿ ಗುಡ್ಸೋಣ ಮಾಡ್ತಾಯಿದ್ದೀನಿ. ಪಾತ್ರೆನೂ ತೆಗ್ದಿಡ್ಬೇಕು ಬೇಗ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಎಲ್ಲಿ ತನಕ ಆಗುತ್ತೋ ಗೊತ್ತೇ ಇಲ್ಲ, ಏನು ಮಾಡ್ತೀನಿ ಏನೋ ಐಡಿಯಾ ಇಲ್ಲ ಇವತ್ತು, ಏನು ಪ್ಲ್ಯಾನೇ ಇಲ್ಲ ಇವತ್ತು. ಹಾಗೆ ಪ್ಲ್ಯಾನ್ ಇಲ್ಲದೇ ಒಂದು
ಇವತ್ತು ಏನು ಪ್ಲ್ಯಾನ್ ಇಲ್ಲದೆ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಕೆಲವೊಂದು ಸಲ ನಾನು ಹೀಗೆ ಮಾಡಬೇಕು ಅಂತ ಒಂದೊಂದು ಸಲ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀನಿ. ಇವತ್ತು ಏನೂ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ನನ್ನ ಮುಖ ನೋಡಿದ್ರೆ ನಿಮಗೆ ಅನಿಸುತ್ತೆ ಇವತ್ತು ಯಾಕೋ ನಾನು ಸ್ವಲ್ಪ ವೀಡಿಯೋ ಮಾಡೋ ಮೂಡಲ್ಲೂ ಇರಲಿಲ್ಲ, ಆದರೆ ಮಾಡದಿದ್ದರೆ ಸರಿ ಆಗಲ್ಲ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇದು ಗೋಧಿ ರವೆ ತಂದಿದ್ದರು, ಕೇಸರಿ ರವೆ ಅಂತ. ಆದರೆ ಇದು ಸ್ವಲ್ಪ ರವೆ ದೊಡ್ಡ ಇತ್ತು, ಉಪ್ಪಿಟ್ಟಿಗೆ ಅಷ್ಟು ಚೆನ್ನಾಗಿ ಆಗಲಿಲ್ಲ. ಅವತ್ತು ಒಂದಿನ ತಂದಿದ್ದರು, ಅದು ಕೂಡ ಹಾಗೆ ಆಗಿತ್ತು. ನನಗೆ ನೋಡಿದಾಗ ಅಷ್ಟು ಗೊತ್ತಾಗಲಿಲ್ಲ, ಆದರೆ ಹುರಿದು ಉಪ್ಪಿಟ್ಟು ಮಾಡಿದಾಗ ರವೆ ತುಂಬ ದೊಡ್ಡದಿದೆ ಅನ್ಸೋಕ್ಕೆ ಶುರುವಾಯಿತು. ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಒಂದು ಸ್ವಲ್ಪ ಅಕ್ಕಿ ರವೆನ ಇದನ್ನು ಮಿಕ್ಸ್ ಮಾಡಿ ಮಾಡೋದಕ್ಕೆ ಶುರು ಮಾಡಿದೆ ಉಪ್ಪಿಟ್ಟನ್ನು. ತುಂಬ ಚೆನ್ನಾಗಿ ಬರ್ತಾಯಿದೆ. ಸಾರಿ, ಇದು ತುಂಬ ಹಳೆಯ ವ್ಲಾಗ್, ಹೆಚ್ಚಾಗಿ ಇದು ದೀಪಾವಳಿಗಿಂತ ಮುಂಚಿನ ವ್ಲಾಗ್ ಅನಿಸುತ್ತೆ. ಮಳೆ ಬಂದಿದೆ ಅಂತ ಹೇಳಿದಾಗಲೇ ನೀವು ಅಂದ್ಕೊಂಡಿರ್ಬೋದು ಆ ಟೈಮಿನ ವ್ಲಾಗ್ ಇದು. ಆಮೇಲೆ ಸ್ವಲ್ಪ ಕಂಟಿನ್ಯೂಟಿ ಇರಲಿ ಅಂದ್ಬಿಟ್ಟು ಚಿನ್ನಿ ಬಂದ್ಲು, ಆ ಥರದ್ದೆಲ್ಲ ವೀಡಿಯೋಗಳಿತ್ತಲ್ವ ಅದೆಲ್ಲ ಹಾಕಿದೆ. ಅದಾದ ನಂತರ ಈಗ ಆ ಹಳೆ ವ್ಲಾಗ್ ಇತ್ತಲ್ವ ಅದನ್ನು ಹಾಗೆ ಪೋಸ್ಟ್ ಮಾಡೋಣ ಅಂತ.
ರವೆ ಹುರಿಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಯಾಕಂದರೆ ಸಣ್ಣ ಉರಿಲಿ ಹುರಿಬೇಕಾಗುತ್ತೆ. ತುಂಬ ದೊಡ್ಡ ಉರಿಲಿ ಹುರಿದ್ರೆ ಅಂದರೆ ಬೇಗ ಸೀದೋಗ್ಬಿಡುತ್ತೆ ಮತ್ತು ಚೆನ್ನಾಗಿ ಬೇಯಲ್ಲ. ಆವಾಗ ಉಪ್ಪಿಟ್ಟು ಸ್ವಲ್ಪ ಅಂಟಂಟು ಥರ ಬರುತ್ತೆ. ಮುಂಚೆ ಎಲ್ಲ ಕೇಸರಿ ಭಾತನ್ನ ಇದೇ ರವೆಲೇ ಮಾಡ್ತಾಯಿದ್ರು ನಮ್ಮ ಕಡೆ ಎಲ್ಲ. ಇವಾಗ ಸಣ್ಣ ರವೆಲಿ ಮಾಡ್ತಾರೆ, ಅಂದರೆ ಉಂಡೆ ರವೆ ಅಂತ ಬರುತ್ತಲ್ವ, ಬಾಂಬೆ ರವೆ, ಅದರಲ್ಲಿ ಮಾಡ್ತಾರೆ. ಎರಡೂ ರವೆಲೂ ಬೇರೆ ಬೇರೆ ಟೇಸ್ಟ್ ಇರುತ್ತೆ. ಬಾಂಬೆ ರವೆಲಿ ತುಂಬ ಚೆನ್ನಾಗಿರುತ್ತೆ. ಸತ್ಯನಾರಾಯಣ ಪೂಜೆಲೆಲ್ಲ ಕೊಡ್ತಾರಲ್ವ, ಅದು ಸ್ವಲ್ಪ ಆ ಥರ ಬರುತ್ತೆ. ನನಗೆ ತುಂಬ ಇಷ್ಟ ಸತ್ಯನಾರಾಯಣ ದೇವ್ರ ಪ್ರಸಾದ ಇದೆಯಲ್ಲ, ಅದು ತುಂಬ ಇಷ್ಟ. ತುಂಬ ಜನರಿಗೆ ಅದು ಇಷ್ಟ ಇರ್ಬೋದೇನೋ ಗೊತ್ತಿಲ್ಲ, ನನಗಂತೂ ಭಾಳ ಇಷ್ಟ. ಯಾರ್ದಾದ್ರು ಮನೆಯಲ್ಲಿ ಪೂಜೆ ಅಂದರೆ ನಂಗೆ ಆ ಪ್ರಸಾದ ತಿನ್ನೋಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಯಾರಾದರೂ ಅಲ್ಲಿ ಕೊಡ್ತಾಯಿದ್ರೆ ಅಯ್ಯೋ ನಂಗೆ ಸ್ವಲ್ಪ ಜಾಸ್ತಿ ಬರಲಪ್ಪ ಅಂತಲೂ ಅನಿಸುತ್ತೆ. ಅದು ಎಷ್ಟು ರುಚಿ ಇರುತ್ತೆ ಅಲ್ವಾ. ನೀವು ಮನೇಲಿ ಹಾಗೆ ಮಾಡಿ ಅಷ್ಟು ರುಚಿ ಬರೋದೇ ಇಲ್ಲ. ನಾನು ಎಷ್ಟೊಂದು ಸಲ ಟ್ರೈ ಕೂಡ ಮಾಡಿದ್ದೀನಿ, ಆದರೆ ಅಷ್ಟು ರುಚಿ ಬರಲ್ಲ. ಅದೇನೋ ಗೊತ್ತಿಲ್ಲ, ಅಲ್ಲಿ ಆ ಪ್ರಸಾದದ ಮಹಿಮೆನೋ ಏನೋ, ಆ ದೇವ್ರ ಶಕ್ತಿನೋ ಗೊತ್ತಿಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ಹಾಗೆ ಒಂದು ಹೊಸ CHALLENGE ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ದಿನದಿಂದ ಅಂದ್ಕೊತಾನೇ ಇದ್ದೀನಿ, ಆದರೆ ಯಾವತ್ತೂ ಅದು ಆಗ್ತಾನೇ ಇಲ್ಲ. ಏನಂದರೆ ನಾನು ಯೂಟ್ಯೂಬಲ್ಲಿ ಕೂಡ ಸಣ್ಣ ಶಾರ್ಟ್ಸ್ ವೀಡಿಯೋಗಳು ಹಾಕ್ತಾ ಇದ್ದೆ, ಆವಾಗ ತುಂಬ ವೈರಲ್ ಆಗ್ತಾಯಿತ್ತು ಎಲ್ಲರದ್ದು. ಆವಾಗ ನಾನು ಶುರು ಮಾಡಿದೆ, ಆಮೇಲೆ ಹಾಗೆ ಅರ್ಧಕ್ಕೆ ಬಿಟ್ಬಿಟ್ಟೆ. ಆಮೇಲೆ ಇನ್ಸ್ಟಾಗ್ರಾಮು ಓಪನ್ ಮಾಡಿದೆ, ಅದು ಯಾವಾಗೋ ಏನೋ ಒಂದೊಂದು ವೀಡಿಯೋಗಳನ್ನ ಹಾಕ್ತೀನಿ. ಒಂದು 20 ಡೇಸೋ ಇಲ್ಲ 30 ಡೇಸ್ದೋ ಒಂದು CHALLENGE ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಂದ್ಕೊಳ್ಳೋದು ನಂಗೆ ಮಾಡೋಕ್ಕೇ ಆಗ್ತಾಯಿಲ್ಲ. ಯಾರಾದರೂ ಈಗ ವೀಡಿಯೋ ಮಾಡಬೇಕಿದ್ರೆ ಹೆಲ್ಪ್ ಮಾಡಿದ್ರೆ ನಮಗೆ ಈಸಿ ಆಗುತ್ತೆ. ಅದಕ್ಕೆ ಬೇರೆ ಆ್ಯಂಗಲಲ್ಲಿ ವೀಡಿಯೋ ಶೂಟ್ನ ಮಾಡಬೇಕಾಗುತ್ತೆ. ಇದು ಯೂಟ್ಯೂಬ್ಗೆ ಬೇರೆ ಆ್ಯಂಗಲಲ್ಲಿ, ಮತ್ತು ಶಾರ್ಟ್ಸ್ಗೆ ಬೇರೆ, ಇನ್ಸ್ಟಾಗ್ರಾಮ್ಗೆ ಶಾರ್ಟ್ಸ್ಗೆ ಎರಡು ಒಂದೇ ಆ್ಯಂಗಲಲ್ಲಿ ಮಾಡಿ ಇದನ್ನು ಪೋಸ್ಟ್ ಮಾಡಿದ್ದೆ. ಅಲ್ಲಿ ಕೂಡ ಒಂದೇ ವಿಡಿಯೋ ಪೋಸ್ಟ್ ಮಾಡ್ಬೋದು. ಕೆಲಸ ಸ್ವಲ್ಪ ಜಾಸ್ತಿ ಆಗುತ್ತೆ, ನಂಗೆ ಹೆದರಿಕೆ ಆಗುತ್ತೆ, ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡೋಣ ಅಂತ ಇದ್ದೀನಿ. ಹಾಗೆಯೇ ಅಡುಗೆ ಮನೆ ಕೂಡ ಸ್ವಲ್ಪ ಬದಲಾಯಿಸೋಣ ಅಂತ ಅಂದ್ಕೊಂಡಿದ್ದೆ. ಪ್ರತಿ ತಿಂಗಳು ಇಲ್ಲ 2 ತಿಂಗಳಿಗೆ ಒಂದು ಸಲ ಆ ವಸ್ತು ತೆಗೆದು ಇಲ್ಲಿಡೋದು, ಈ ವಸ್ತು ತೆಗೆದು ಅಲ್ಲಿಡೋದು, ಅದು ನಮ್ಮ ಹೆಣ್ಮಕ್ಳ ಚಾಳಿನೇ ಅದು ಅನಿಸುತ್ತೆ. ನಾನು ಈ ಸಲ ಈ ಬಾಟಲ್, ಸಣ್ಣ ಸಣ್ಣ ಬಾಟಲ್ಗಳೆಲ್ಲ ಇತ್ತಲ್ವ, ಅದನ್ನು ಈ ಸೈಡಿಗೆ ಇಟ್ಟಿದ್ದೆ. ಅದು ಕೆಟಲ್ ಆನು ಆಫು ಮಾಡಬೇಕಿದ್ರೆ ಅಥವಾ ವಾಟ್ರ್ ಪ್ಯೂರಿಫೈರ್ದು ಆನು ಆಫು ಮಾಡಬೇಕಿದ್ರೆ ಒಂದೊಂದು ಸಲ ಅಲ್ಲಿ ಕೈ ತಾಗಿ ಕೆಲವೊಂದು ಸಲ ಬಾಟಲ್ಗಳು ಬಿದ್ದಿದ್ದು ಬೀಳೋಕ್ಕಾಗಿದ್ದು ಉಂಟು, ಆದರೆ ಬಿದ್ದಿಲ್ಲ, ಒಂದು ಒಡೆದಿಲ್ಲ.
ಹಾಗಾಗಿ ಸ್ವಲ್ಪ ಆ ಕಡೆ ಸೈಡಿಗಿಟ್ಟು ಈ ಕಡೆ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಅದೇ ಅಂದ್ಕೊಂಡಿಲ್ಲ, ಮಾಡ್ತಾ ಇದ್ದೀನಿ, ಮಾಡಿ ಕೂಡ ಆಯಿತು. ಪ್ರತಿ ಸಲನೂ ಅಷ್ಟೇ, ಏನಾದರೂ ಸ್ವಲ್ಪ ಅಡುಗೆ ಮನೆ ಆಗಲಿ ಮನೆ ಆಗಲಿ ಅಲ್ಲಿ ತೆಗೆದು ಇಲ್ಲಿಟ್ಟು, ಇಲ್ಲಿ ತೆಗೆದು ಅಲ್ಲಿಟ್ಟರೆ ಏನೋ ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಇವತ್ತು ತಿಂಡಿ ಉಪ್ಪಿಟ್ಟಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಇರೋ ಟೈಮನ್ನು ಏನಕ್ಕಾದರೂ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ, ಅಂದರೆ ಟೈಮ್ ಸುಮ್ಮನೆ ಕುತ್ಕೊಂಡ್ರೆ ಏನು ಗೊತ್ತಾ, ಬರೀ ಮೊಬೈಲ್ ನೋಡ್ತಿರ್ತೀನಿ. ಹಾಗಾಗಿ ಅದ್ರ ಬದಲು ಸ್ವಲ್ಪ ಏನಾದರೂ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಯಾರಾದರೂ ಇನ್ನೊಬ್ರಿದ್ದರೆ ಹೀಗಿಟ್ಟಾಗ ಹೀಗೆ ಕಾಣುತ್ತಾ, ಹಾಗಿಟ್ಟಾಗ ಹೇಗೆ ಕಾಣುತ್ತೆ ಅಂತ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಯಾರೂ ಇಲ್ಲದೆ ಇದ್ದಾಗ ನಾವೇ ಮಾಡಿದಾಗ ಅಷ್ಟು ಚೆನ್ನಾಗಂತ ಅನಿಸಲ್ಲ. ಆದರೆ ನಮ್ಮನೆಯವ್ರು ಏನಾದ್ರು ಇದ್ದರೆ ಇದನ್ನ ಇಲ್ಲಿಟ್ಟರೆ ಹೆಂಗೆ ಕಾಣುತ್ತೆ ಅಥವಾ ಅವ್ರೇನಾದರೂ ಒಂದು ಐಡಿಯಾ ಕೊಟ್ಟರೆ ಕೇಳ್ತೀನಿ ಅಷ್ಟೇ. ಆಮೇಲೆ ನನ್ನ ಮನ್ಸಿಗೆ ಬಂದಿದ್ದನ್ನೇ ನಾನು ಮಾಡೋದು. ಅದಕ್ಕೆ ಅವ್ರು ಯಾವಾಗಲೂ ಅಂತಿರ್ತಾರೆ, ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡು ಅಂತಾರೆ. ಇಲ್ಲಾಂದ್ರೆ ಏನಂತಾರೆ ಗೊತ್ತಾ, ಎಲ್ಲ ಗಂಡಸರು ಹಾಗೆ ಅನಿಸುತ್ತೆ, ಹೋ ಚೆನ್ನಾಗಿ ಕಾಣುತ್ತೆ ಚೆನ್ನಾಗಿ ಕಾಣುತ್ತೆ ಅಂತಾರೆ. ಯಾಕಂದರೆ ಗೊತ್ತು ಅವರಿಗೆ, ಅವ್ರು ಹೇಳಿದ್ದನ್ನು ನಾವು ಯಾವುದನ್ನು ಮಾಡಲ್ಲ ಅಂತನೋ ಏನೋ ಗೊತ್ತಿಲ್ಲ, ಬಟ್ ನಾವು ಏನು ಮಾಡಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಮುಂದೆ ಮಾತು ಆಗಬಾರ್ದು, ಕತೆನೂ ಆಗಬಾರ್ದು, ಅಲ್ಲಿಗಲ್ಲಿಗೆ ಅದು ಮ್ಯಾಟ್ರ್ ಕ್ಲೋಸ್ ಆಗಬೇಕು ಅಂತನೋ ಏನೋ ಗೊತ್ತಿಲ್ಲ. ನಮ್ಮನೆಯವ್ರು ಯಾವಾಗಲೂ ಹಂಗೆ ಅಂತಿರ್ತಾರೆ. ನಾನು ಕೇಳ್ತಿರ್ತೀನಿ, ನಿಜ ಹೇಳಿ ಚೆನ್ನಾಗಿ ಕಾಣುತ್ತಾ ಚೆನ್ನಾಗಿ ಕಾಣುತ್ತಾ ಅಂತ 10 ಸಲ ಕೇಳಿದ್ರು ಅವ್ರು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಟೀದು ಮಾತ್ರ ಅಲ್ಲಿಟ್ಟೆ, ಬಾಕಿ ಸಣ್ಣ ಸಣ್ಣದೆಲ್ಲ ಅಲ್ಲಿಟ್ಕೊಂಡೆ. ನಂಗೆ ಇದೊಂಥರ ಈಸಿ ಅಂತ ಅನ್ನಿಸ್ತು. ಇಲ್ಲಿ ತುಂಬ ಖಾಲಿ ಜಾಗ ಉಳಿತು ಅಂತಲೂ ಅನ್ನಿಸ್ತು. ಮತ್ತು ಸ್ವಿಚ್ ಎಲ್ಲ ತೆಗೆದು ಹಾಕಿ ಮಾಡೋದಕ್ಕೆ ನನಗೆ ಈಸಿ ಆಗುತ್ತಲ್ವ, ನನಗೆ ಈ ಥರ ಅನ್ನಿಸ್ತು. ಆಮೇಲೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಅದು ಆ ಕಡೆಯೇ ಹೋಗುತ್ತೆ, ಇದು ಈ ಕಡೆಯೇ ಬರುತ್ತೋ ಗೊತ್ತಿಲ್ಲ. ಹಾಗೆ ಆ ಕಡೆ ಸಾಂಬಾರಿಗೂ ಕೂಡ ಹುರ್ಕೊತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡೋಣ ಅಂತ. ಹಾಗೆ ಎಣ್ಣೆ ಬಾಟ್ಲೆಲ್ಲ ಇಡ್ತೀವಲ್ವ, ಇದು ಕೂಡ ತುಂಬ ಗಲೀಜಾಗಿತ್ತು. ಹೇಗಿದ್ರೂ ಕ್ಲೀನ್ ಮಾಡ್ತಾ ಇದ್ದೆ ಅಲ್ಲ, ಅದನ್ನು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಎಣ್ಣೆ ಬಾಟ್ಲುಗಳ ಅದು ಎಣ್ಣೆ ಬೀಳೋದಿದೆಯಲ್ಲ, ಅದು ಎರಡು ಬಾಟ್ಲದ್ದು ಒಡೆದೋಗ್ಬಿಟ್ಟಿದೆ. ಅದು ಸಿಗುತ್ತೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ. ತುಂಬ ಜನ ಕೇಳ್ತೀರಾ ಎಣ್ಣೆ ಬಾಟ್ಲದ್ದು ಕೂಡ ಲಿಂಕ್ ಕೊಡಿ ಅಂತ. ನಾನು ಆನ್ಲೈನಲ್ಲಿ ತರಿಸಿದ್ದಲ್ಲ ಇದು, ಇಲ್ಲೇ ಲೋಕಲ್ ಅಂಗಡಿಲೇ ತೊಗೊಬಂದಿದ್ದು ನಮ್ಮ ಮನೆಯವರು. ಅದು ಎರಡೇ ಇತ್ತಂತೆ ಅವ್ರ ಹತ್ರ, ಅದು ಖರ್ಚೇ ಆಗಿರಲಿಲ್ಲ ಅಂತೆ. ಆವಾಗ ಅವರು ತಂದು ಕೊಟ್ಟಿದ್ದರು ನನಗೆ. ಒಂದು ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಒಂದು ನಾರ್ಮಲ್ ಆಯಿಲ್ ಹಾಕ್ತೀನಿ. ಕೊಬ್ಬರಿ ಎಣ್ಣೆ ಚಳಿ ಆದಾಗೆಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ.
ಆವಾಗ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಒಲೆ ಹತ್ತಿರ ಇಟ್ಕೊತೀನಿ. ಕುಕ್ಕರ್ ಏನಾದರೂ ಇಟ್ಟಾಗ ಅದ್ರ ಪಕ್ಕ ಇಟ್ಟರೆ ಎಣ್ಣೆ ಕರಗಿರುತ್ತೆ. ನಾವು ಹೆಚ್ಚಾಗಿ ಒಂದು 95% ನಾವು ಕೊಬ್ಬರಿ ಎಣ್ಣೆನೇ ತಿನ್ನೋದು. ಇನ್ನೇನಾದರೂ ಕರಿಬೇಕು ಅಂದರೆ ಮಾತ್ರ ಅದು ಅಡುಗೆ ಎಣ್ಣೆನ ಉಪಯೋಗಿಸ್ತೀವಿ. ನಾನು ಅಡುಗೆಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ ಅಂತ ಹೇಳಿದಾಗ ನನಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಅಯ್ಯೋ ಅಡುಗೆ ಎಲ್ಲ ಕೊಬ್ಬರಿ ಎಣ್ಣೆಲಿ ಮಾಡ್ತೀರಾ ಅಂತ ಹೇಳಿ. ನೀವು ಮಾಡಿ ನೋಡಿ, ನಿಮಗೊಂಚೂರು ಡಿಫ್ರೆನ್ಸ್ ಅಂತ ಗೊತ್ತೇ ಆಗಲ್ಲ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ನಾವು ಕಾಯಿನ ಬೆಳೆಯೋದ್ರಿಂದ ನಾವು ಮನೇಲೇ ತೆಗ್ಸಿರೋ ಎಣ್ಣೆ ಇದು. ಹಾಗಾಗಿ ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತೀವಿ. ನೀವೇನಾದರೂ ಸೌತ್ ಕೇಂದ್ರ ಕಡೆ ಎಲ್ಲ ಹೋದರೆ, ಮಂಗಳೂರು ಕಡೆ ಎಲ್ಲ ಹೋದರೆ ಅವರು ಕೂಡ ಅಷ್ಟೇ ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾರೆ. ಅವರು ಕರಿಬೇಕಿದ್ರೂ ಕೂಡ ಕೊಬ್ಬರಿ ಎಣ್ಣೆಲೇ ಕರೀತಾರೆ. ನನಗೆ ಕೊಬ್ಬರಿ ಎಣ್ಣೆಲಿ ಕರೆದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಅಡುಗೆಗಳಿಗೆ ಮಾತ್ರ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು ಜಾಸ್ತಿ. ಮತ್ತು ನಾನು ಕೊಬ್ಬರಿ ಎಣ್ಣೆನ ಕೆಲವೊಬ್ಬರೆಲ್ಲ ಈ ತುಪ್ಪ ಎಲ್ಲ ಹಾಕ್ಕೊತಾರಲ್ವ, ಅದೇ ಥರ ನಾವು ಕೆಲವೊಂದು ಬಜ್ಜಿಗಳಿಗೆಲ್ಲ ಹಸಿ ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡು ತಿಂತೀವಿ. ನೀವು ಈ ಕೊಬ್ಬರಿ ಎಣ್ಣೆಗೆ ವಾಸನೆ ಅಂತೀರಲ್ವ, ನೀವೇನಾದರೂ ಮಸ್ಟರ್ಡ್ ಆಯಿಲೆಲ್ಲ ತಿಂತಾರಲ್ವ, ಈ ಬೆಂಗಾಲಿಯವರೆಲ್ಲ ಮಸ್ಟರ್ಡ್ ಆಯಿಲ್ ತಿಂತಾರೆ, ಅದಕ್ಕೆ ಏನಂತೀರೋ ಗೊತ್ತಿಲ್ಲ. ಅದು ಎಷ್ಟು ವಾಸನೆ ಇರುತ್ತೆ ಅಂದರೆ ನಿಜವಾಗ್ಲೂ ನನಗೂ ಅನಿಸುತ್ತೆ ಒಂದೊಂದ್ಸಲ, ಅಯ್ಯೋ ಅವ್ರು ಹೆಂಗೆ ತಿಂತಾರಪ್ಪ ಅಂತ ಹೇಳಿ. ಹುಟ್ಟಿದಾಗಿಂದನೂ ಅವ್ರು ಅದನ್ನೇ ತಿಂದು ಬೆಳೆದಿರೋದ್ರಿಂದ ಅವರಿಗೆ ಅದು ಚೆನ್ನಾಗಿ ಅನಿಸುತ್ತೆ. ನಮ್ಮಮ್ಮ ಒಂದು ಸಲ ಹೀಗೆ ಯಾರೋ ಹೇಳಿದರು ಅಂತ ಹೇಳಿ ಉಪ್ಪಿನಕಾಯಿಗೆ ಆ ಮಸ್ಟರ್ಡ್ ಆಯಿಲ್ ಹಾಕಿದರು. ನಾನು ಉಪ್ಪಿನಕಾಯೇ ತಿಂದಿರಲಿಲ್ಲ. ಅದೊಂಥರ ನನಗೆ ಅದು ವಾಸನೆ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಒಬ್ಬೊಬ್ಬರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಆಗಲ್ಲ. ಯಾರ ಫುಡ್ ಬಗ್ಗೆನೂ ತಿನ್ನೋ ಅನ್ನದ ಬಗ್ಗೆ ಎಲ್ಲ ಆ ಥರ ಕೆಟ್ಟದಾಗಿ ಮಾತಾಡಬಾರ್ದು. ಅವರವರ ಫುಡ್ ಸ್ಟೈಲು ಅವರವರಿಗೆ. ಈಗ ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜನ್ನ ಇಷ್ಟಪಡ್ತಾರೆ, ನಾವು ವೆಜಿಟೇರಿಯನ್ನು, ನಮಗೆ ಅದು ಇಷ್ಟ ಆಗಲ್ಲ. ಫಿಶ್ ಅಷ್ಟು ವಾಸನೆ ಇನ್ಯಾವುದೂ ಇರಲ್ಲ ಅಲ್ವಾ. ಹಸಿ ಮೀನೇ ನಮ್ಮನೆ ಎದುರುಗಡೆ ಗಾಡೀಲಿ ಹೋದರೆ ನಮಗೆ ಮನೆ ಹತ್ರ ವಾಸನೆ ಬರುತ್ತೆ. ಅದು ಅಷ್ಟು ವಾಸನೆ ಇರೋದೇ ಫಿಶನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನಾನ್ ವೆಜ್ ತಿನ್ನೋರಿಗೆ ಕೇಳಿ ಬೇಕಿದ್ರೆ ಫಿಶ್ ಅವರಿಗೆಲ್ಲ ಇಷ್ಟ ಆಗುತ್ತೆ. ಅದು ಅವರವರ ಆಹಾರ ಪದ್ಧತಿ ಅಷ್ಟೇ. ಬೇರೆಯವ್ರ ಆಹಾರ ಪದ್ಧತಿಗೆ ಆ ಥರ ಹೇಸಿಗೆ ಮಾಡಿಕೊಂಡು ಕಮೆಂಟನ್ನು ಹಾಕಬೇಡಿ. ತಿನ್ನೋ ವಸ್ತುಗೆ ಹಾಗೆ ಮಾಡಬಾರ್ದು, ಒಳ್ಳೆಯದಲ್ಲ. ಹಾಗೆ ನಮ್ಮನೆಯವ್ರಿಗೆ ಒಂದು ಹೊಸ ಕೆಲಸ ಶುರುವಾಗಿದೆ. ಏನಪ್ಪ ಅಂದರೆ ಕಾಯಿ ಆರಿಸ್ಕೊಂಡು ದಿನ ತೊಗೊಂಬರ್ತಾರೆ. ಅಲ್ಲೇ ಇಟ್ಟು ಬರ್ತಾಯಿದ್ರು ಊರಲ್ಲೇ, ಇವಾಗ ಮನೆಗೆ ತೊಗೊಬಂದು ಇಲ್ಲೇ ಹಾಕ್ತಾಯಿದ್ದಾರೆ. ನಿನ್ನೆ ಬದನೆಕಾಯಿ ತರೋದಕ್ಕೆ ಹೇಳಿದ್ದೆ ಅಲ್ಲ, ನಮ್ಮ ಮನೆಯವ್ರು ಇವತ್ತು ತೊಗೊಬಂದಿದ್ದಾರೆ. ಹಾಗೆ ನಾನೇನಂದಿದ್ದೆ, ಬೂದುಗುಂಬಳಕಾಯಿ ಇದ್ದರೆ ತೊಗೊಬನ್ನಿ, ಅದ್ರ ಜ್ಯೂಸ್ ಕುಡಿಯೋಣ ಅಂತ ಹೇಳಿದ್ದೆ. ಸಣ್ಣ ಸಣ್ಣ ಬೂದುಗುಂಬಳಕಾಯಿ ಸಿಗುತ್ತೆ. ನಮ್ಮ ಮನೆಯವ್ರು ಬೂದುಗುಂಬಳ ಅಂತ ಹೇಳಿದ್ನಲ್ಲ, ಒಟ್ಟು ಕುಂಬಳಕಾಯಿ ಅಂತ ಹೇಳಿ ನಾವು ಇದಕ್ಕೆ ಹಾಲುಗುಂಬಳ ಅಂತಲೇ ಹೇಳೋದು. ನೀವೆಲ್ಲ ಸೋರೆಕಾಯಿ ಅಂತೀರ, ನಾವು ಹಾಲುಗುಂಬಳ ಅಂತಲೇ ಹೇಳೋದು ಇದಕ್ಕೆ. ಅದನ್ನು ತೊಗೊಬಂದಿದ್ದಾರೆ, ಇದನ್ನೇ ಜ್ಯೂಸ್ ಮಾಡೋ ಕುಡಿಯೋಣ ಅಂತ ಹೇಳಿದ್ರು. ಆಮೇಲೆ ನಾನು ಅದನ್ನು ಸಾಂಬಾರು ಆ ಥರ ಎಲ್ಲ ಮಾಡಿ ಖಾಲಿ ಮಾಡಿದೆ. ಇಲ್ಲಾಂದರೆ ಸಾಸಿವೆ ಕೂಡ ತುಂಬ ಚೆನ್ನಾಗಾಗುತ್ತೆ, ತಾಲಿಪಟ್ಟು ಕೂಡ ಚೆನ್ನಾಗಾಗುತ್ತೆ. ತುಂಬ ಥರ ವೆರೈಟಿ ಮಾಡ್ಬೋದು. ಹಾಗೆ ಸ್ವೀಟಲ್ಲಿ ಅದರ ಹಲ್ವ ಅದು ಅಂತೂ ಇನ್ನೂ ಚೆನ್ನಾಗಾಗುತ್ತೆ. ಈ ವರ್ಷ ನಾನು ಮಾಡಲೇ ಇಲ್ಲ, ಹೋದ ವರ್ಷ ಅಲ್ಲ, ಈ ವರ್ಷ ಅಲ್ಲ, ಇನ್ನೂ ಅದ್ರ ಸೀಸನ್ ಶುರುವಾಗುತ್ತೆ. ಅಮ್ಮ ಮನೇಲಿ ತುಂಬ ಇರ್ತಾಯಿತ್ತು, ನಾನು ಎಷ್ಟು ಕೊಯ್ಕೊಂಡು ಬರ್ತಾಯಿದ್ದೆ. ಈ ವರ್ಷ ಬಳ್ಳಿನೇ ಇಲ್ಲ ಅಂತ ಹೇಳ್ತಾಯಿದ್ರು ಅಮ್ಮ. ಅದು ಹಾಗೇ ಒಂದೊಂದು ಸಲ ಬಿಟ್ಟರೆ ಅದು ಈ ಚಳಿ ಬಿದ್ದಂಗೂ ಬಿದ್ದಂಗೂ ತುಂಬ ಬಿಡ್ತಾ ಹೋಗುತ್ತೆ. ಇಲ್ಲ ಬೇಸಿಗೆ ಟೈಮಲ್ಲಿ ಕೂಡ ತುಂಬ ಬಿಡುತ್ತೆ. ಅಮ್ಮನ ಮನೇಲಿ ತುಂಬ ಬಳ್ಳಿಗಳು ಇರ್ತಾಯಿತ್ತು. ನಾನು ಹಳೆ ವಿಡಿಯೋಗಳು ನೀವೆಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಆದರೆ ಇವಾಗಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಸ್ವಲ್ಪ ಬ್ಯಾಂಕಿಗೆ ಹೋಗೋ ಕೆಲಸ ಇತ್ತು, ಹಾಗಾಗಿ ಬೇಗ ಅಡುಗೆಗೆಲ್ಲ ಮುಗಿಸ್ಕೊ, ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ನನಗೆ ಅದರ ಐಡಿಯಾನೂ ಇರಲಿಲ್ಲ. ಹಾಗಾಗಿ ನಾನು ಸಾಂಬಾರಿಗೆಲ್ಲ ಹುರ್ಕೊಂಡೆ, ನಾನು ಮನೆ ಕ್ಲೀನ್ ಮಾಡ್ತಾ ಕುತ್ಕೊಂಡೆ. ಆಮೇಲೆ ಈಗ ಅವ್ರು ಬಂದು ಅವ್ರು ಹೇಳಿದ್ರಲ್ವ, ನಾನು ಊರಿಗೆ ಹೋಗಲ್ಲ, ಆ ಕೆಲಸ ಮುಗಿಸಿ ನಾನು ಊರಿಗೆ ಹೋಗ್ತೀನಿ, ಆದರೆ ಇಲ್ಲಾಂದರೆ ಹೋಗಲ್ಲ ಅಂದರು. ಆಮೇಲೆ ಅವ್ರು ಊರಿಗೆ ಹೋಗಲೂ ಇಲ್ಲ, ಯಾಕಂದರೆ ಅಲ್ಲೇ ನಮಗೆ ಕೆಲಸ ಆಯಿತು, ಆದರೆ ನಾವು ಹೋಗಿರೋ ಕೆಲಸ ಕೂಡ ಆಗಲಿಲ್ಲ. ಆಮೇಲೆ ಇನ್ನೊಂದು ದಿನ ಬನ್ನಿ ಅಂತ ಅವ್ರು ಕರೆದ್ರು. ಆಮೇಲೆ ನಾವು ಆ ಕಡೆ ಮುಖನೂ ಹಾಕಲಿಲ್ಲ. ಅದು ಹಾಗೇ ಆ ಕೆಲಸ ಆ ಟೈಮಲ್ಲಿ ಆದರೆ ಮಾತ್ರ ಆ ಕೆಲಸ ಆಗಿಬಿಡುತ್ತೆ, ಅದೆಷ್ಟೇ ಇಂಪಾರ್ಟೆಂಟ್ ಇರಲಿ. ಅದೇನು ತುಂಬ ಇಂಪಾರ್ಟೆಂಟ್ ಕೆಲಸನೂ ಅಲ್ಲ, ಅದೇನೋ ಒಂದು ಮಾಡೋಣ ಅಂತ ಹೋದ್ವಿ ನಾನು ನಮ್ಮ ಮನೆಯವರು. ಯೋಚನೆ ಮಾಡಿದ್ವಿ, ಆದರೆ ಅವತ್ತು ಅದಾಗಲಿಲ್ವಲ್ಲ, ಆಮೇಲೆ ನಮಗೆ ಹೋಗೋಕ್ಕೆ ಆಗಿಲ್ಲ. ಪಾಪ ಮ್ಯಾನೇಜರ್ ಪರಿಚಯ ಕೂಡ ಆಗಿದ್ದಾರೆ, ಫೋನ್ ಮಾಡಿ ಕೂಡ ಇವ್ರನ್ನ ಕರೆದ್ರು, ಬನ್ನಿ ಅಂತ ಮಾತಾಡೋಣ ಅಂತ ಹೇಳಿ. ನಾನು ನಮ್ಮ ಮನೆಯವರು ಆಮೇಲೆ ಹೋಗಲೇ ಇಲ್ಲ. ನಮ್ಮ ಮನೆಯವರು ಬ್ಯುಸಿ ಆದರು, ಹಬ್ಬ ಅದು ಇದು ಅಂತ ಹೇಳಿ, ಮಗ ಬಂದ ಮಗಳು ಬಂದಳು ಆ ಥರ. ಏನು ಬ್ಯಾಂಕಲ್ಲಿ ಕೆಲಸ ಅಂತ ಕೇಳಿದ್ರೆ ನೀವು ನಗ್ತೀರಾ ಅನಿಸುತ್ತೆ. ನಮ್ಮ ಮನೆಯವರು ಹೊಸನಗರದಲ್ಲಿರ್ತಾ ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇತ್ತು. ಅವರು ಆ ಅಕೌಂಟನ್ನ ಯೂಸ್ ಮಾಡ್ತಿರ್ಲಿಲ್ಲ, ಅದು ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇಲ್ಲಿ SBIಯಲ್ಲಿ ನಾನು ಒಂದು ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿ, ನಮ್ಮ ಮನೆಯವ್ರದ್ದು ಅಕೌಂಟೇ ಇಲ್ಲ. ಅಕೌಂಟ್ ಇಲ್ಲದೇ ಇರೋ ಮನುಷ್ಯ ಅಂದರೆ ನಮ್ಮ ಮನೆಯವ್ರು ಒಬ್ಬರೇ ಅನಿಸುತ್ತೆ. ಅಕೌಂಟ್ ಓಪನ್ ಮಾಡೋಣ ಓಪನ್ ಮಾಡೋಣ ಅಂತ ಪ್ರತಿ ಸಲ ಕರ್ಕೊಂಡೋದಾಗೂ ಏನಾದರೂ ಒಂದು ಆಗುತ್ತೆ. ಅವತ್ತು ಹೋದಾಗೂ ಏನೋ ಒಂದು ಕಾರಣದಿಂದ ಅದು ಆಗಲೇ ಇಲ್ಲ. ಎಂತಕ್ಕಂತ ನನಗೂ ಇವಾಗ ಮರ್ತು ಹೋಗ್ಬಿಟ್ಟಿದೆ. ಪಾಪ ಅವ್ರು ಹೇಳಿದ್ರು ಮ್ಯಾನೇಜರು, ಒಂದೆರಡು ದಿನ ಬಿಟ್ಟು ಬನ್ನಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಪಟ್ಟಂತ ಮಾಡಿ ಕೊಡ್ತೀನಿ ಅಂತಲೂ ಹೇಳಿದ್ರು ಅವರು. ಪಾಪ ಅವರು ಫೋನ್ ಮಾಡಿ ಕೂಡ ಕರೆದ್ರು, ಬನ್ನಿ ಮಾಡಿಕೊಡ್ತೀನಿ ಅಂತ. ನಮ್ಮನೆಯವರಿಗೆ ಅವ್ರು ಸ್ವಲ್ಪ ಪರಿಚಯ ಆಗಿದ್ದಾರೆ, ಹಾಗಾಗಿ ಅವ್ರು ಆ ಕಡೆ ಹೋಗಲಿಲ್ಲ, ನಮ್ಮನೆಯವ್ರ ಅಕೌಂಟು ಆಗಲಿಲ್ಲ. ಆದರೆ ಹಠ ಹಿಡಿದು ನಾನು ಕೂಡ ಅದನ್ನು ಮಾಡಿಸೇ ಮಾಡಿಸ್ತೀನಿ. ಅಕೌಂಟ್ ಇಲ್ಲದೇ ಹೇಗೆ ಅವರು ಮೇಂಟೈನ್ ಮಾಡ್ತಾರೆ ಅಂದರೆ, ನನ್ನ ಅಕೌಂಟಲ್ಲೇ ಎಲ್ಲ, ನಂದು SBIಯಲ್ಲಿ ಒಂದು ಅಕೌಂಟ್ ಇದೆ, ಕೆನರಾ ಬ್ಯಾಂಕಲ್ಲಿದೆ. ಕೆನರಾ ಬ್ಯಾಂಕ್ ಅಕೌಂಟು ನಾನು ಎಲ್ಲ ನೋಡ್ಕೊತೀನಿ. ಅವ್ರಿಗೆ SBIದು ನನ್ನ ಅಕೌಂಟಲ್ಲೇ ಗೂಗಲ್ ಪೇ, ಫೋನ್ಪೇ ಎಲ್ಲ ಆ ಅಕೌಂಟಲ್ಲಿ ಅವ್ರು ಮಾಡಿಕೊಂಡು, ನಂದು ಹಳೆ ನಂಬರ್ ಇತ್ತು ಅದನ್ನು ಅವ್ರ ಮೊಬೈಲಿಗೆ ಹಾಕ್ಕೊಂಡು ಈ ಥರ ಮ್ಯಾನೇಜ್ ಮಾಡ್ತಾಯಿದ್ರು. ಹೊಸನಗರದ ಅಕೌಂಟನ್ನ ನಾನು ಬಂದಾಗಿಂದ ಹೇಳ್ತಾ ಇದ್ದೀನಿ, ಇಲ್ಲಿ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತೇಳಿ, ಅದನ್ನೂ ಮಾಡ್ಕೊಳ್ಲಿಲ್ಲ. ಒಂದು ಅಕೌಂಟ್ ಇಲ್ಲದಿದ್ದ ಇರೋ ಮನುಷ್ಯ ಅಂದರೆ ನಮ್ಮ ಮನೆಯವರೊಬ್ಬರೇ ಅನಿಸುತ್ತೆ. ನನಗೆ ಹೇಳೋಕ್ಕೊಂಥರ ನಾಚಿಕೆ ಅನಿಸುತ್ತೆ, ಹಾಗಾಗಿ ನಾನು ಹೇಳಬೇಕು ಅಂತ ಅನ್ನಿಸ್ಲಿಲ್ಲ <laughs> ವೀಡಿಯೋದಲ್ಲಿ. ಆದರೂ ಮತ್ತು ನೀವೇನಾದರೂ ಬೇರೆ ಅರ್ಥ ತಿಳ್ಕೊಂಬಿಡ್ತೀರಲ್ವ, ಹಾಗಾಗಿ ನಾನು ಹೇಳಿ ವಿಡಿಯೋ ಮಾಡೋ ಅರ್ಥನೇ ಬೇರೆ ರೀತಿ ಇರುತ್ತೆ, ನೀವು ತಿಳ್ಕೊಳೋ ಅರ್ಥನೇ ಬೇರೆ ಆಗುತ್ತೆ. ಹಾಗಾಗಿ ಸಾಯಲಿ ಅಂತ ಹೇಳಿ ಹೇಳಿದೆ. ಅದಕ್ಕೇ ಬೇಗನೂ ಅಡುಗೆನೂ ಮಾಡ್ತಾಯಿದ್ದೀನಿ. ಇನ್ನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಸಾರು ಮಾಡಿದೆ, ಅನ್ನನೂ ಇಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿ ತುಂಬ ಹೊತ್ತು ಕಾದ್ವಿ, ಆಗುತ್ತೇನೋ ಆಗುತ್ತೇನೋ ಅಂತ ಹೇಳಿ. ಎಷ್ಟು ಸಲ ಕರ್ಕೊಂಡು ಹೋಗಿದ್ದೀನಿ ಗೊತ್ತಾ ನಮ್ಮ ಮನೆಯವ್ರಿಗೆ ಅಕೌಂಟ್ ಓಪನ್ ಮಾಡ್ಸೋಕ್ಕೆ, ಒಂದು 5ರಿಂದ 6 ಸಲ ಕರ್ಕೊಂಡು ಹೋಗಿದ್ದೀನಿ ಏನೋ. ಪ್ರತಿ ಸಲ ಹೋದಾಗೂ ಏನಾದರೂ ಒಂದು ಆಗ್ತಿರುತ್ತೆ. ಈ ಸಲನೂ ಹಾಗೆ ಆಯಿತು. ಈಗ ಅದೇ ಎಲ್ಲ ಮುಗಿಸ್ಕೊಂಡು ಒಂದಿನ ಕರ್ಕೊಂಡು ಹೋಗಿ ಅದೇನಾದರೂ ಆಗಲಿ ಅಕೌಂಟ್ ಮಾತ್ರ ಓಪನ್ ಮಾಡಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಸದ್ಯದಲ್ಲೇ ಮಾಡ್ತೀನಿ ಕೂಡ, ಇನ್ನೂ ಆಗಿಲ್ಲ, ಮಾಡ್ತೀನಿ ನಾನು. ಅದೇ ಏನೋ ಬಂದ ದಾರಿಗೆ ಸುಂಕ ಇಲ್ಲ ಅಂತ ನೋಡಿ ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.